ಆನುಮಲೆ, ಜೇನುಮಲೆ, ಗುಂಜುಮಲೆ, ಏಳು ಮಲೆ, ಎಪ್ಪತ್ತೇಳು ಮಲೆಯೊಳಗೆ ನಾಟ್ಯ ಆಡುವಂತ ನಮ್ಮ ಮಲೆ ಮಾದೇಶ್ವರನ ಪಾದಕ್ಕೊಂದ್ಸಲ ಉಘೇನ್ರಪ್ಪೋ, ಇನ್ನೊಂದ್ಸಲ ಉಘೇನ್ರಪ್ಪೋ.
ಉಗೇ ಉಗೇ.
ಹಂಗೆ ನಮ್ಮ ಅಣ್ಣವ್ರ ಮೊಮ್ಮಗ ರಾಘವೇಂದ್ರ ರಾಜ್ಕುಮಾರ್ ಅವ್ರ ಮಗ ನಮ್ಮ Vinay Rajkumar ಇದೇ ಮೂವತ್ತನೇ ತಾರೀಕು Pepe ಆಗಿ ಬರ್ತಾವ್ರೆ.
ಹಾ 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 ಹಾ
ಪೇಪೆಗೊಂದ್ಸಲ ಉಘೇನ್ರಪ್ಪೋ.
ಉಗೇ ಮಾತ್ ಬಲ್ಲಯ್ಯೋ ಉಗೇ.
ಹಾ ಕೇಳಿ ಅಣ್ಣ, Pepe ಮತ್ತು Bheema, ಭೀಮಾದವರು Pepe ಅವ್ರನ್ನ ಮಾತಾಡಿಸ್ಬೇಕು ಇವತ್ತು.
ಎಸ್, ಹಾ ನಾವು ಆಲ್ಮೋಸ್ಟ್ ಮಾತಾಡ್ತಾ ಇದ್ವಿ ನವೀನ, ನಿನ್ನ ನಿನ್ಗೋಸ್ಕರ ವೆಯ್ಟ್ ಮಾಡ್ತಿದ್ವಿ.
ಹಾ ಓಕೆ ಅಣ್ಣ,
ನಮ್ಮ ಟೀಮಲ್ಲಿ ನೀನೊಬ್ಬ ಬಂದಿಲ್ಲ ಕೋರ್ ಟೀಮಲ್ಲಿ ಅಂತ ನಾವು ನಿನ್ನ ಮಿಸ್ ಮಾಡ್ಕೊಂಡಿದ್ವಿ ತುಂಬ.
ಓಕೆ.
ಸೊ ಹಾಗಾಗಿ ನಾನು, ಮಾಸ್ತಿ, ಮಹೇಶ, ಪುನೀತ, ನಮ್ಮ ಪ್ರಮೋದ, ನೀನು, ಆಮೇಲೆ ನನ್ನ ಫ್ಯಾಮಿಲಿ ಫ್ರೆಂಡ್ಸು ಸಂತೋಷ್ ಅವರು, ಅವ್ರ ಮನೆಯವರು ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ವಿ. ಯಾಕಂದರೆ ನಮ್ಮ ಟೀಮು ಏನು ಹಂಗೆ ಕಟ್ಟಿದ್ದೀವಿ, ಇದರಿಂದ ನಮ್ಮದು ಎರಡನೇ ಸಕ್ಸಸ್ ಆಗಿರೋದು.
ಹೌದು
ಸಲಗ ಆಗ್ಬೋದು, Bheema ಆಗ್ಬೋದು. ನಮಗೆ ನನಗೆ ಮೈನ್ ಟೀಮು ಯಾವಾಗಲೂ ಇದು ಇಷ್ಟಪಡ್ತೀನಿ. ಎಲ್ಲೋದ್ರೂ ಒಂದು ಚರ್ಚೆಗಾಗಲಿ, ಒಂದು ಕತೆ ಮಾಡೋದಾಗಲಿ. ಈಗ ನೀನು ಕೂಡ ನೆಕ್ಸ್ಟ್ ಸಿನಿಮಾ ಮಾಡ್ತಾ ಇದೀಯ, ಲೋ ನವೀನ ಅಂತ, ಅವಾಗ ನಾವೆಲ್ಲ ಬರ್ತೀವಿ, ನಿನ್ನ ಜೊತೆ ಇರ್ತೀವಿ, ಮಿಸ್ ಮಾಡಲ್ಲ.
ಹೌದು ಹೌದು, ಖಂಡಿತವಾಗ್ಲೂ ಎಲ್ಲ ನೀವೆಲ್ಲ ಇರಲೇಬೇಕು.
ಎಸ್, ಈಗ Bheema ತಂಡದಿಂದ ಒಂದಷ್ಟು ವಿನಯ್ಗೆ ಪ್ರಶ್ನೆಯ ಸುರಿಮಳೆ.
ಎಸ್, ಹಾ
ಒಂದೊಂದೇ ಒಂದೊಂದೇ ಲೈನ್ ಕೇಳಬೇಕು ನನ್ನ ಕಡೆಯಿಂದ.
ಓಕೆ.
ಇಷ್ಟವಾದ ಫೇವ್ರೇಟ್ ಇದು ನಾನ್ ವೆಜ್ ಯಾವುದು? ಒಂದೇ ಒಂದು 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 non veg.
Favourite non veg ಒಂದು ಇದೆ, ನಂಗೆ ಆ್ಯಕ್ಚುಲಿ ತುಂಬ ಇಷ್ಟ ಅಂದರೆ ಚಾಕ್ಣ ಸಖತ್ ಇಷ್ಟ ನನಗೆ.
<laughs> Okay, spare parts ನೂರು ರೂಪಾಯಿ ಮಿಕ್ಸ್, ಗುಡ್ದ ಹೊಡಿತೀನಿ ಫಿಕ್ಸ್, ಅದೇ ನಾನು ಮಾಡಿದ್ದು ಸಾಂಗ್.
ನನಗೆ ಸ್ಪೇರ್ ಪಾರ್ಟ್ಸ್ ಅಂದರೆ spare parts ಸಖತ್ ಇಷ್ಟ.
ಎಲ್ಲ ಎಲ್ಲ ಹಾಕಿದ್ದು ಚಾಕ್ನ, ಗುಡ್ದ, ಜೇರ, ಬಳ್ಳಿ, ಲಿವರು, ತಿಲ್ಲಿ
ಸಾಕು.
ಹಾ
ಅದೆಲ್ಲ ಹಾಕಿ ಮಾಡೋದು ನನಗೆ. Thank you. ಹಾಂ, ನೀನು ಕೇಳಪ್ಪ.
ನೀವು ತುಂಬಾ ಅಂದ್ರೆ ಖುಷಿಯಾದ ಟೈಮಲ್ಲಿ ಯಾವ್ದಾದ್ರು ಬೇರೆ ಊರಿಗೆ ಹೋಗ್ಬೇಕು ಅನ್ಕೊಂಡಿದ್ರೆ ಯಾವ ತರದ ಊರುಗಳು ಅಥವಾ ಯಾವ ತರದ ಜಾಗಗಳನ್ನ ಇಷ್ಟಪಡ್ತೀರಾ?
ಕಾಡು ಕಾಡೇ ಸ್- ತುಂಬಾ ಅಂದ್ರೆ ತು- ಕಾಡ್ಗಿಂತ ಅಂದ್ರೆ ಮರಗಳಿರ್ಬೇಕು, ದೊಡ್ಡ ದೊಡ್ಡ ಮರಗಳಿರ್ಬೇಕು.
ಹಾಂ,
ಮರ ನೋಡಿದ ತಕ್ಷಣ ನಮ್ಗೆ ಏನೇ ಮೂಡಿದ್ರೂ ಚೇಂಜ್ ಆಗ್ಬಿಡುತ್ತೆ.
ವಾವ್, ಸೂಪರ್. ಮಸ್ತಿ, ನಿನ್ ಪ್ರಶ್ನೆ.
ಆ, ಈಗ ಇದೆ ಮೈಕ್ ಇದೆ
ಇದೆ ಮೈಕ್.
Okay okay.
Sir. ಈಗ ನೀವು ಬಂದಾಗ ಸಿದ್ಧಾರ್ಥ ಮೂಲಕ ಬಂದ್ರಿ, ಒಂದಷ್ಟು ಯಂಗ್ ಅಂದ್ರೆ ಯೂತ್ಸ್ಗೆ, ಹುಡುಗಿರಿಗೆ ತುಂಬಾ ಅಟ್ರಾಕ್ಟಿವ್ ಅನ್ನೋ ತರ ಫೇಸ್ ಇತ್ತು.
ಹಾ ಹಾ ಓಕೆ,
ಏಕಾಏಕಿ ಈಗ ರಫ್ ಅಂಡ್ ಟಫ್ ಆಗಿ ಈ ತರ ಬಿಯರ್ಡ್ ಬಿಟ್ಟಿರೋದು ಸೀಕ್ರೆಟ್?
ನನಗೆ ಅವ್ರ ಫಾದರು ಸ್ವಸ್ತಿ ಕಲ್ಬಿಟ್ರು,
ಹಾ ಹಾ ಹಾ
ಕರೆಕ್ಟ್.
ಸಕ್ಕತ್ತಾಗಿತ್ತು ಅದು.
ಅಂದ್ರೆ ಆ ಲುಕ್ಕು ಈಗ ಬಾಲಿವುಡ್ ಆಗಿರ್ಬೋದು, ನಮ್ಮ ಕನ್ನಡ ಇಂಡಸ್ಟ್ರಿ ಆಗಿರ್ಬೋದು, ಈಗ ಪಕ್ಕದ ಟಾಲಿವುಡ್, ಕಾಲಿವುಡ್ ಎಲ್ಲರೂ
ಏಳೇಳು ಜನ್ಮದಲು.
ಹ್ಮ್
ಅಂದ್ರೆ ಒಂದು ಮಾಸ್ ಹೀರೋಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬಾ ಅಟ್ರಾಕ್ಟಿವ್ ಅನ್ಸೋದು ಆ ಬಿಯರ್ಡ್ ಲುಕ್. ಸೊ ನಿಮ್ದು ಅದೇ ಲುಕ್ ಆಗಿರೋದ್ರಿಂದ ಹೆಂಗ್ ಅನ್ಸುತ್ತೆ?
ಅಂದ್ರೆ ಇದು ಆಕ್ಚುಲಿ ನಾವು ಎಲ್ಲರದ್ದು ರಿಯಲ್ ಲುಕ್. ನಾವು ಯಾವಾಗ ಜಾಸ್ತಿ ಗ್ರೂಮ್ ಮಾಡಿಲ್ಲ, ಸುಮ್ಮನೆ ಇದ್ದಾಗ ಅದು ಬಿಯರ್ಡ್ ಬೆಳ್ಕೊಂಡೆ ಬೆಳ್ಕೊಳತ್ತೆ.
ಹೌದು, ಬಟ್ ನಿಮ್ಗೆ ಆಪ್ಟ್ ಅನ್ಸುತ್ತೆ ಅದು.
ಹೌದು,
ಹಾ, ನನ್ಗೆ ಅದು ಆಕ್ಚುಲಿ ಕ್ಲೀನಾಗೆ ಕೂತ್ಕೊಂಡು ತುಂಬಾ ಜನ ಅದೇ ಹೇಳೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ನನಗೂ ತುಂಬಾ ಇಷ್ಟ ಈ ಲುಕ್.
ಸೂಪರ್.
Pepe ನಿಮ್ ಇದ್ರಲ್ಲಿ ತುಂಬಾ ಸೆಳೆಯೋದು ಅದೇ ಆ ಒಂದು ಕೋಪ. ಅಂದ್ರೆ ಕೋಪನ ನೀವು ವ್ಯಕ್ತಪಡಿಸಿಲ್ಲ, ಸೆಟಲ್ ಆಗಿ ಆ ಕ್ರೌರ್ಯ ಕಾಣುತ್ತೆ.
ಹ್ಮ್ ಕರೆಕ್ಟ್.
ಅದು ತುಂಬಾ ಇಷ್ಟ ಆಗ್ತಾ ಇದೆ ನೋಡುಗರಿಗೆ.
ಅದೇ Pepe ಕ್ಯಾರೆಕ್ಟರ್ ಹಂಗೆ, ಅದು ಒಂದು ಕಾಮ್ ಕ್ಯಾರೆಕ್ಟರ್, ಬಟ್ ಒಂದೊಂದ್ ಕಡೆ ಅದರದ್ದು ಔಟ್ ಬರ್ಸ್ಟ್ ಮಾತ್ರ ಬರ್ತಾ ಇರುತ್ತೆ. ಸೊ ಇಲ್ದಿದ್ರೆ ತುಂಬಾ calm and settle character. So ಆ ಪಾಯಿಂಟ್ ರೀಚ್ ಆಗಿ ಟ್ರಿಗರ್ ಆದಾಗ ಅದು ಆ ಬರ್ಸ್ಟ್ ಔಟ್ ಆಗುತ್ತೆ.
Puneetha, ನೀನು ಕ್ವಶನ್ ಪುನೀತ್, ನಿನ್ ನಿನ್ ಕ್ವಶನ್ ಈಗ ವಿನಯ್ ಅವ್ರಿಗೆ.
ನಾನ್ ವಿನಯ್ ಅವ್ರಿಗೆ ನಾನೊಬ್ಬ ಅಭಿಮಾನಿಯಾಗಿ ಕೇಳ್ತೀನಿ,
ಸುಮ್ಮನೆ ಕೇಳು ಪ್ರೀತಿಯಿಂದ.
ಹಾ.
ಯಾಕೆ ಅಣ್ಣವ್ರ ಮನೇಲಿ ಎಲ್ಲಾ ರೆಕಾರ್ಡು ನೋಡಿದೀರಾ, ಎಲ್ಲಾ ಮಾಡಿದೀರಾ, ಅಂದ್ರೂ ನಿಮ್ಮಲ್ಲಿ ಮಾತ್ರ ಆಟಿಟ್ಯೂಡ್ ಬರ್ಲಿಲ್ವಲ್ಲ ಯಾಕೆ? ಅದೊಂದು ಪ್ರಶ್ನೆ ನಾನೊಬ್ಬ ಅಭಿಮಾನಿಯಾಗಿ ಕಾಡ್ತಾನೆ ಇದೆ. ಅಂದ್ರೆ ನೀವು ನೋಡದೇ ಇರೋ ರೆಕಾರ್ಡ್ ಇಲ್ಲ, ನೀವು ನೋಡದೇ ಇರೋ ಹಿಟ್ಟಿಲ್ಲ, ನಿಮ್ ಫ್ಯಾಮಿಲಿ ಮಾಡದೇ ಇರೋ ಸಿನಿಮಾ ಇಲ್ಲ, ಒಂಥರ ಆಡು ಮುಟ್ಟದ ಸೊಪ್ಪಿಲ್ಲ, ಅಣ್ಣವ್ರ ಮನೆ ಮಾಡದೇ ಇರೋ ವಿಷಯನೇ ಇಲ್ಲ, ಅಂದ್ರೂ ನಿಮ್ಗೆ ಆಟಿಟ್ಯೂಡ್ ಬರ್ತಾ ಇಲ್ವಲ್ಲ ಯಾಕೆ?
ಹಾ
ಬರ್ಲಿ ಅಂತ ನಮ್ದೆಲ್ಲಾರ್ದು ಆಸೆ ಒಬ್ಬ ಅಭಿಮಾನಿಯಾಗಿ.
ಬಟ್ ಈಗ ಎಲ್ಲ ಅಭಿಮಾನಿಗೆ ಅದೇ ತಾನೇ ಜಾಸ್ತಿ ಇಷ್ಟ ಆಗಿರೋದು ಫ್ಯಾಮಿಲಿಯಿಂದ.
ಹೌದು ಹೌದು.
ಸೊ ಅದನ್ನ ಹೆಂಗ್ ಬಿಟ್ಕೊಡಕ್ಕಾಗತ್ತೆ?
ಅಂದ್ರೆ ಅಭಿಮಾನಿಗಳ ಆಟಿಟ್ಯೂಡ್ ಆಗಿರ್ರಿ ಅಂತ ನಿಮ್ಮ ಆಸೆ.
ಅಭಿಮಾನಿಗಳು ಯಾವಾಗಲೂ ಆಟಿಟ್ಯೂಡ್ ಆಗಿರ್ಬೇಕು.
ಅಮ್ಮ, ವೆಜಿಟೇರಿಯನ್ ಅಲ್ಲಿ ಫೇವ್ರೇಟ್ ವೆಜಿಟೇರಿಯನ್ ಫುಡ್ ಯಾವುದು?
ವೆಜಿಟೇರಿಯನ್ ಅಲ್ಲಿ ಸ್ವಲ್ಪ ಯೋಚನೆ ಮಾಡಬೇಕು.
ಓಕೆ,
ಪಾಯಸ, ಸ್ವೀಟ್, ಪಾಯಸ, ಚಿತ್ರಾನ್ನ.
ಪಾಯಸ, ನನಗೆ ಕೋಸಂಬರಿ, ನನಗೆ ಕೋಸಂಬರಿ.
ಕೋಸಂಬರಿ. ಆಕ್ಚುಲಿ ಚಿಕ್ಕಪ್ಪಗೆ ಇದು ಒಂದು, ನಾನು ತುಂಬಾ ದಿನ ಕೋಸಂಬರಿ ತಿಂತಾ ಇರ್ಲಿಲ್ಲ. ಯಾಕಂದ್ರೆ ಚಿಕ್ಕಪ್ಪ ಕೋಸಂಬರಿ ನೋಡಿದ ತಕ್ಷಣ ಆ ಆ ಅಂತಿದ್ರು. ಆಮೇಲೆ ಕೋಸಂಬರಿ.
ಫೇವ್ರೇಟ್ ಡಿಶ್ ಕೋಸಂಬರಿ. ವೆಜ್ಜಲ್ಲಿ ಕೋಸಂಬರಿ. ನಿನ್ನೆ ನಮಗೆ ನಮ್ಮ ಮಾಡಿಕೊಟ್ರು ಅವರು, ನಮ್ಮ ಸಂತೋಷ್ ಅವ್ರ ಮನೆಯವರು.
ನಮ್ಗೆ ನಮ್ಮ ಅಜ್ಜಿ ಒಂದು ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ, ಅದು ಸಖತ್ ಇಷ್ಟ.
ಹಾಂ ಹಾಂ
ಹಾ, ಅಜ್ಜಿ ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ. ಅಜ್ಜಿ ಅಂದ್ರೆ ನಮ್ಮ ಮಮ್ಮಿಯವರ ತಾಯಿ.
ಓಕೆ ಓಕೆ ಓಕೆ
ಅವರು ಸಿದ್ದಾಪುರದಲ್ಲಿರೋದು. ಸೊ ವೆಜಿಟೇರಿಯನ್ ಅಂದ್ರೆ ಅವರು ಈರುಳ್ಳಿ ಪಲ್ಯ ಮಾಡ್ತಾರೆ.
ಓಕೆ.
ನಾ ಆಕ್ಚುಲಿ ಮಲೆನಾಡಲ್ಲಿ ಅಷ್ಟೊಂದು ವೆಜಿಟೇರಿಯನ್ ಡಿಶ್ ಇದೆ ಅಂತ ಗೊತ್ತೇ ಇರಲಿಲ್ಲ. ಯಾಕಂದ್ರೆ ನಮ್ಮ ಅಜ್ಜಿ ನಂಗೆ ನಾನ್ ವೆಜ್ ಇಷ್ಟ ಅಂತ ಮೂರೊತ್ತು ಬರೀ ನಾನ್ ವೆಜ್ ಮಾಡಿ ಹಾಕೊಡ್ತಾ ಇದ್ರು. ಇವಾಗ ರೀಸೆಂಟ್ ಆಗಿ ಗೊತ್ತಾಯ್ತು ಅಲ್ಲಿ ವೆಜಿಟೇರಿಯನ್ ಡಿಶ್ಗಳು ತುಂಬಾ ಇದೆ ಅಂತ.
ಸರ್, ನಿಮ್ಮಲ್ಲಿ ಆ ಕೆಸುವೆ ಎಲೆಯಲ್ಲಿ ಏನೋ ಮಾಡ್ತಾರೆ, ಏನದಮ್ಮ?
ಕೆಸುವೆಲೆ.
ಮಾಡ್ತೀವಿ ಸರ್. ಮಲೆನಾಡಿನ ಡಿಶ್ ಅಂತ ಹೇಳಿದ್ರೆ ಆ, ಏನೆಲ್ಲ ಟ್ರೈ ಮಾಡಿದೀರಾ?
ಆಮೇಲೆ ಆ ಕೆಸುವಿನ ಎಲೆಯಲ್ಲಿ ಆ ಮರ್ಕೆಸು ಅಂತ ಬರುತ್ತೆ.
ಹಾ.
ನಾರ್ಮಲ್ ನಾರ್ಮಲ್ ಆಗಿ ಕೆಸುವಿನಲ್ಲಿ ಬೆಳೆಸುವ ಮರಕೆಸುವು ಬೆಳ್ಸಕ್ಕಾಗಲ್ಲ, ಅದು ಸಿಕ್ಕಿದಾಗ ಮಾತ್ರ ತಗೊಂಡ್ ಮಾಡ್ಬೋದು. ಅದು ಇನ್ನೂ ಟೇಸ್ಟಿ ಇರುತ್ತೆ.
ನಂಗೆ ಆ ಥರದ್ದು ಒಂದು ಮಾಡ್ಕೊಡಿ ಅದು.
ಖಂಡಿತ. ಎಸ್ಪೆಷಲಿ ಪತ್ರೊಡೆ. ಪತ್ರೊಡೆನಾ ಸರ್?
ಹಾ, ಪತ್ರೊಡೆ, ಪತ್ರೊಡೆ ತುಂಬಾ ಚೆನ್ನಾಗಿ.
ಓಕೆ. ಅಂಡ್ ಮಲೆನಾಡು ಅಂತ ಮಾತಾಡಿದ್ರಿ, what is Malenadu to you in a word ಅಂದ್ರೆ?
ನನಗೆ ನೆಮ್ಮದಿ ಸಿಗುವಂತ ಜಾಗ.
ವಾವ್, ನೈಸ್. ಪ್ರಕೃತಿಯ ಮಡಿಲು.
ಹೌದೌದು, ಮಾನಸಿಕವಾಗಿ ತುಂಬಾ ಒಂದು ಒಳ್ಳೆ ಸ್ಟೇಟ್ ಆಫ್ ಮೈಂಡ್ ಕರ್ಕೊಂಡು ಹೋಗುತ್ತೆ ಈ ಜಾಗನೇ.
ನಮ್ಗೆ ನಂಗೇನಂದ್ರೆ ನನ್ನ ತಾಯಿ, ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ, ಮೂರ್ ಜನನು ಮಲೆನಾಡಿಂದ.
ಹಾ. ವಾವ್.
ಸೊ
ನಮ್ಮ ಹೆಮ್ಮೆ, ಮಲೆನಾಡಿಗರ ಹೆಮ್ಮೆ.
ನೈಸ್ ನೈಸ್. ನೋಡಿ, ಜೊತೆ ಇಲ್ಲ.
ಹಾ, ಹೌದು. Thank you.
ನನಗೆ ಇಲ್ಲಿ ಬಂದ್ರೆ ತುಂಬಾ ಮಾನಸಿಕವಾಗಿ ತುಂಬಾ ಒಳ್ಳೆ ನೆಮ್ಮದಿ ಸಿಗುತ್ತೆ.
ಹಾ, ಹಾ. ನೆಮ್ಮದಿ ಸಿಗುತ್ತೆ. ಆ, ತಾಯಿ ಮಡ್ಲು.
ಹೌದು, ನಿಜ.
ಆ, ಪ್ರಕೃತಿಯ ಮಡ್ಲೊಳಗೆ. ಓಕೆ.
ಇದೇನಾ ಗಾಡಿ?
ಹಾ.
ಓಕೆ.
ಎಲ್ಲ ಸೆಗ್ಮೆಂಟ್ ಒಂಥರ ಸಖತ್.
ಜಾಲಿ ಆಗಿರುತ್ತೆ.
ಆಮೇಲೆ ಜನಗಳು ಈ ಥರದ್ದನ್ನೇ ಇಷ್ಟಪಡ್ತಾರೆ.
ಹೌದು ನೋಡಿ, ಆಕ್ಚುಲಿ ಮಲೆನಾಡು ನಿಮ್ಮ ಮನೆ ಸಂಬಂಧನೇ ಗೊತ್ತಿಲ್ಲ. ಇದು ಎಷ್ಟೋ ಜನಕ್ಕೆ ಇನ್ಫಾರ್ಮೇಶನ್ ಗೊತ್ತಾಯ್ತು.
ಕರೆಕ್ಟ್.
ಅಮ್ಮ, ಅಜ್ಜಿ, ಇವೆಲ್ಲ ಹೇಳಿದಾಗ ಆ ಖುಷಿ ಅನ್ಸುತ್ತೆ.
ಅಮ್ಮ
ಅಮ್ಮ ಮಲೆನಾಡು ಕಡೆ, ಶಿವಮೊಗ್ಗ ಕಡೆ.
ಹಾ, ಶಿವಮೊಗ್ಗ, ಕಾರವಾರ ಡಿಸ್ಟ್ರಿಕ್ಟ್.
ಕಾರವಾರ.
ಹಾ, ಆಲ್ಮೋಸ್ಟ್ ಶಿವಮೊಗ್ಗ ಕ- ಪಕ್ಕನೇ. ಸಿದ್ದಾಪ್ ಜೋಗ್ ಫಾಲ್ಸ್ ಇದೆಯಲ್ಲ?
ಹೌದು.
ಜೋಗ್ ಫಾಲ್ಸ್ ಇಂದ ಇಪ್ಪತ್ತಾರು ಕಿಲೋಮೀಟರ್ ಸಿದ್ದಾಪುರ ಅಂತ.
ಓಕೆ.
ಅಲ್ಲಿ ನೀವು ಊಟ ತಿನ್ಬೇಕು.
ಹ್ಮ್ ಹಾಂ ಹಾಂ.
ಓ.
ಓ ನವೀನ.
ಇಲ್ಲ ಇಲ್ಲ, ನೋ ನೋ ನವೀನ ಅಂದ್ರೆ ಓ ಅನ್ಬೇಕು. ಓ.
ಕೇಳಮ್ಮ, ಕೇಳು ಮಗನೇ, ಕೇಳು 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 ಮಗನೇ.
ಅಣ್ಣ, ನನಗೂ ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ. ಅಪ್ಪು ಸರ್ ಅಲ್ಲಿ ನಿಮಗೆ ಇಷ್ಟ ಆಗೋದೇನು?
ಎಲ್ಲ ಇಷ್ಟ. ಚ- ಚಿಕ್ಕಪ್ಪ ಅಲ್ಲಿ ಯಾರು ಇಷ್ಟ ಇಲ್ಲ ಅಂತ ಇಲ್ಲ, ಎಲ್ಲ ಪ್ರತಿಯೊಂದು ನನಗಿಷ್ಟ. ಹುಟ್ಟಾಗಿಂದ ಅವ್ರ ಜೊತೆನೇ ಸ್- ಒಂದೇ ಮನೆಯಲ್ಲೇ ಇದ್ದಿದ್ದಲ್ಲ, ಸೊ ಅವ್ರು ನನಗೆ ತುಂಬ ಕ್ಲೋಸ್. ಆಮೇಲೆ ನನಗೆ ಅವ್ರದ್ದು ಎಲ್ಲ ಇಷ್ಟ.
ಪರ್ಟಿಕ್ಯುಲರ್ ಆಗಿ
ನಿಂಗೇನು ಇಷ್ಟ?
ನಿಂಗೇನು ಇಷ್ಟ ಅದೇ?
ನನಗೆ ಅವ್ರ ಆ್ಯಟಿಟ್ಯೂಡು, ಅವ್ರು ಡ್ಯಾನ್ಸ್ ಮಾಡೋ ಸ್ಟೈಲ್ ಮತ್ತೆ ವಾಯ್ಸ್ ಇಷ್ಟ.
ಹ್ಞೂ ಹಾಂ ವಾಯ್ಸ್.
ಅವ್ರದ್ದೊಂದು ಹಾಡು ಹೇಳು.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ನೋಡ್ದ ಇವಳು ಅವಳ ಹೆಸ್ರಿದೆ ಅಂದ್ಬಿಟ್ಟು ಮಿನುಗುತ್ತಾರೆ.
ಅದಕ್ಕೆ ಅದಿಷ್ಟ.
ಸಖತ್ ಹಾಡುಗುರು ಅದು.
ಯಾವ್ದೋ ಮಂಜುಮಲ್ ಬಾಯ್ಸ್ ಗುಹೆ ಇದ್ದಂಗೆ ಐತೆ.
ಹೌದು.
ಮಂಜು ಮೇಲೆ ಇಲ್ಲಿ ಮಳೆ ಬಂದ್ರೆ ಫುಲ್ ನೀರು ಹರಿಯುತ್ತೆ ಅಲ್ಲಿ. ಇಲ್ಲೆಲ್ಲ ಗಾಡಿ ಬರಕ್ಕೆ ಆಗಲ್ಲ.
ನಾವೇ ಹೋಗ್ಬಿಡ್ತೀವೇನೋ.
Four wheel drive, four wheel jeep ಎಲ್ಲ ಹೋಗುತ್ತೆ.
ಹಾ? ಮಳೆ ಬ- ಇದ್ರ
ಮಳೆ ಇದ್ರು ಹೋಗೋದು ಅಂದ್ರೆ ದೊಡ್ಡ ದೊಡ್ಡ ಕಲ್ಲೆಲ್ಲ ಇದ್ರೆ
ನಿಧಾನಮ್ಮ, ನಿಧಾನಮ್ಮ.
ಇಲ್ಲಿ ಮಣ್ಣು ಹಾಕ್ತಾ ಇರ್ಬೇಕಾ?
ಹಾಕ್ತಿದ್ರು ನಿಲ್ಲಲ್ಲ ಸರ್. ಮಳೆ ಒಂದ್ ಮಳೆ ಎಲ್ಲ ಕೊಚ್ಚ.
ಓ, ಮಳೆಗಾಲ.
ಇಲ್ಲ, ಇದು ಮಾಮೂಲಿ ರೋಡೇನೆ. ಇದೊಂದು ದೊಡ್ಡ ಇದು ಜೋಡಿ ಮರ, ಇಲ್ಲಿ ಬಹಳ ಪೂಜೆ ಆಗುತ್ತೆ.
ಎಲ್ಲಿ ಸರ್?
ಯಾವ್ದು?
ಓ, ಚೌಡಮ್ಮ.
ಇಲ್ಲಿ ಸಂಜೆ ಆದ್ಮೇಲೆ ಯಾರು ಒಬ್ಬೊಬ್ಬರೇ ಬರಲ್ಲ.
ಓ, ಇದೇ ಜಾಗನಾ ಅದು?
ಹಾಂ, ಸ್ವಲ್ಪ ಭಯ ಆಗುತ್ತೆ ಇಲ್ಲಿ ಎಂಥವ್ರಿಗೂ.
ಅಚ್ಚಾ, ಹಾಂ.
ಏನು ತೊಂದರೆ ಆಗಲ್ಲ, ಸ್ವಲ್ಪ ಭಯ ಆಗುತ್ತೆ
ಓ, ಈ ತಾಯಿ ಚೌಡಮ್ಮನ ಆಶೀರ್ವಾದ ನಮ್ಮ Pepe ಸಿನಿಮಾ ಮೇಲೆ ಇದ್ದು ದೊಡ್ಡ ಮಟ್ಟಕ್ಕೆ ಸಿನಿಮಾ ಆಗಲಿ, ನಾವೆಲ್ಲ ಬಂದು ಒಂದ್ಸರಿ ಪೂಜೆ ಮಾಡ್ಕೊಂಡು ಹೋಗೋಣ ವಿನಯ್ ಇಲ್ಲಿ.
ಅಷ್ಟೇ. ದೊಡ್ಡ ಬೆಟ್ಟದ ತುಳಿಲಿದೆ.
ಹಾ, ಇದೇನ್ ಮರ? ಹಾ,
ಇದು ಚ ಚೌಡಿ ಪೂಜೆ ಮಾಡ್ತೀವಿ.
ಸರಿ.
ಅಂದರೆ ಎಸ್ಟೇಟ್ ಅವ್ರು ವರ್ಷ ವರ್ಷ ಪ್ರತಿ ವರ್ಷ ಬಲಿ ಕೊಟ್ಟು ಪೂಜೆ ಮಾಡಲೇಬೇಕು.
ಅಚ್ಚಾ ಅಚ್ಚಾ ಅಚ್ಚಾ. ಇಲ್ಲಿ ಬಂದು ನನಗೆ ಫ್ಯಾಮಿಲಿ ಫ್ರೆಂಡ್ಸು ಪ್ರಶಾಂತ್ ಅವರು, ಸಂತೋಷ್ ಅವರು, ಅವ್ರ ಮನೆಯವರು, ನಮ್ಮ ಪಾಪು ಏನೇ ಆ್ಯಕ್ಟ್ ಮಾಡಿದ್ದಾರೆ ಅವರು. ಇವತ್ತು Pepe ಸಿನಿಮಾನ ಪ್ರಮೋಟ್ ಮಾಡ್ಕೊಂಡು ನಾನು ಇಲ್ಲಿವರೆಗೂ ಬಂದಿದ್ದೀನಿ. ವಿಶೇಷ ಏನಂದರೆ Pepe ಸಿನಿಮಾದ ಕ್ಲೈಮ್ಯಾಕ್ಸ್ ಇಲ್ಲೇ ಶೂಟ್ ಆಗಿರೋದು. ಸೊ ಹಂಗಾಗಿ ನಾನು ವಿನಯ್ ಅವ್ರಿಗೆ ಅದೇ ಹೇಳಿದೆ, ಒಳ್ಳೇದಾಯಿತು ನನಗೆಲ್ಲ, ನೀವೆಲ್ಲ ನನಗೆ ಮೇಯ್ನ್ ಇನ್ ಸಕಲೇಶ್ಪುರ, ನೀವೆಲ್ಲರೂ ಇಡೀ ಸಕಲೇಶ್ಪುರದ ಜನತೆ ಪರವಾಗಿ ನೀವು ಇದ್ದೀರಿ ಯಾವಾಗಲೂ. ಅವ್ರಿಗೆ ಒಳ್ಳೇದು ಬಯಸೋದಾಗಲಿ ಮತ್ತು ಅವ್ರಿಗೆ ಒಳ್ಳೇದು ಮಾಡೋದಾಗಲಿ. ಸೊ ನಿಮ್ಮ ಕಡೆಯಿಂದ ನಾನು ಪೆಪೆಗೆ ಒಂದು ವಿಶಸ್ ಕೇಳ್ತೀನಿ, ಎಲ್ಲರೂ Pepe ಸಿನಿಮಾ ನೋಡಿ ಅಂತ. ಪ್ಲೀಸ್ ಹೇಳ್ಬಿಡಿ, ಮಾತಾಡ್ಬಿಡಿ.
Pepe ಸಿನಿಮಾ Bheema ಸಿನಿಮಾ ಥರನೇ ಹಂಡ್ರೆಡ್ ಸಕ್ಸಸ್ ಆಗಿ ಹಂಡ್ರೆಡ್ ಡೇಸ್ ಓಡಲಿ.
ಹ್ಞೂ, thank you,
All the best.
ಮೂಲತಃ ಯಾನ್ ಕುಡ್ಲದಾಯೆ. ಅಂಚ ಎಂಕಲ್ನ ಊರ್ದಾಕ್ಲೆ ಪೂರ ಯಾನ್ ಕೇನು ನೆಂಚಿನ ಪಂಡ ಪೊಸತ್ತಾದ್ ರಾಜ್ಕುಮಾರ್ನ ಪುಲ್ಲಿ ಬತ್ತದೇರು, ರಾಜ್ಕುಮಾರ್ ಫ್ಯಾಮಿಲಿದಾರು. ಅಂಚಾದ್ ಎಂಕ್ಲ ಪೂರ ಅಕ್ಲೆಗ್ ಸಪೋರ್ಟ್ ಮಂತದು ಎಂಕ್ ಎಂಕ್ಲ ತುಳು ನಾಡ್ದ ಜನ ಆಂಡಲ ಕನ್ನಡ ಪಿಕ್ಚರನ್ನು ಬೊಲೆಪಾದ ಎಂಕ್ಲನ ಮೂಲ ತಾಯಿ ನಾಡ್ದ ಭಾಷೆ ತುಳು ಆಂಡಲ ಎಂಕ್ಲನ ಮೇಯ್ನ್ ಕನ್ನಡನೇ, ಎಂಕ್ಲ ಕನ್ನಡ ನಾಡ್ದಾಕ್ಲು. ಅಂಚಾದ್ ಈ ಪಿಕ್ಚರ್ನ ಮಾತೆರ್ಲ ತೂದು ಒಂಜಿ ಸಪೋರ್ಟ್ ಮಂತದ್ದು ಬೊಲೆಪಾವಡ್ ಪಂಡದು ಕೇಂಡೋನ್ವೆ.
thank you.
ಎಲ್ಲರಿಗೂ ನಮಸ್ಕಾರ. ನಾನು ಮೆನುಗು ಹೆಚ್ ಸಂತೋಷ್. ಎಲ್ಲರೂ Pepe ಸಿನಿಮಾನ ಥಿಯೇಟರಿಗೆ ಹೋಗಿ ನೋಡಿ. Bheema ಮೂವಿನ ಗೆಲ್ಲಿಸಿದ ಹಾಗೆ Pepe ಸಿನಿಮಾನು ಗೆಲ್ಲಿಸಿ. Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಧನ್ಯವಾದಗಳು ಭೀಮನ ಗೆಲ್ಸ್ಕೊಟ್ಟಿದ್ದಕ್ಕೆ. ಇದೇ ಥರವಾದ ಒಂದು ವಿಶೇಷವಾದ ಸಿನಿಮಾ ನಿಮ್ಮ ಮುಂದೆ ಬರ್ತಾ ಇದೆ. ಆ, ನಮ್ಮ ರಾಜ್ಕುಮಾರ್ ಕುಟುಂಬದ Vinay Rajkumar ಅವರು ನಟನೆ ಮಾಡಿರುವಂಥ ಸಿನಿಮಾ Pepe ಅಂತ ಹೇಳಿ. ಈಗಾಗಲೇ ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಕು- ಕುತೂಹಲ ಇದೆ. ಆ, ವಿಶೇಷವಾಗಿ ಹೆಣ್ಣು ಮಕ್ಕಳು ಈ ಸಿನಿಮಾನ ನೋಡಬೇಕು ಅಂತ ನಾನು ಕೇಳ್ಕೊತೀನಿ. ಒಂದೊಳ್ಳೆ ಮೆಸೇಜ್ ಇದೆ. ಆ, ನನ್ನೆಲ್ಲ ಸಕಲೇಶ್ಪುರದ ಹಾಸನದ ಕುಟುಂಬ ಬಂಧು ಸ್ನೇಹಿತರ ಪರವಾಗಿ ನಾನು ಆಲ್ the ಬೆಸ್ಟ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾವೆಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಇವ್ರನ್ನೆಲ್ಲ ಗೆಲ್ಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಎಸ್, ಎಲ್ಲ ಪ್ರೀತಿಯ ಕನ್ನಡ ಕಲಾಭಿಮಾನಿಗಳಿಗೆ ಇನ್ನೊಂದು ಸತಿ ನಾವು ರಿಕ್ವೆಸ್ಟ್ ಮಾಡೋದು, Pepe ಅಂತ ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಇಟ್ಕೊಂಡು ನಿಮ್ಮ ಹತ್ರಕ್ಕೆ ಬರ್ತಿದೆ. ಈಗಾಗಲೇ Bheema ಸಿನಿಮಾನ ಮತ್ತು ಕೃಷ್ಣಂ ಪ್ರಣಯ ಸಖಿ ಸಿನಿಮಾನ ನಿಮ್ಮದು ಅಂತ ಕೈಗೆ ಎತ್ಕೊಂಡು ಪ್ರೀತಿ ಮಾಡಿ ಅದನ್ನು ಹಾರಾಡೋಕ್ಕೆ ಬಿಟ್ಟಿದ್ದೀರಾ. ನಿಮ್ಮ ಈ ನಿಮ್ಮ ಆಶೀರ್ವಾದಕ್ಕೆ ನಾವು ಯಾವಾಗಲೂ ಕಲಾವಿದರು ಚಿರಋಣಿ. ಅದೇ ಥರ ಇದೇ ಮೂವತ್ತನೇ ತಾರೀಕು Pepe ಅಂತ ಒಂದು ಸಿನಿಮಾ ಬರ್ತಿದೆ. ಅದರಲ್ಲಿ ತುಂಬ ವಿಶೇಷವಾದ ವಿಷಯ ಇಟ್ಕೊಂಡು ರೆಗ್ಯುಲರ್ ಸಿನಿಮಾ ಅಂದರೆ ನಾವೇನು ಮಾಡ್ತೀವಿ, ಸಿನಿಮಾದ ಯಾವಾಗಲೂ ಒಂದಷ್ಟು ಫಾರ್ಮುಲಾ ಯೂಸ್ ಮಾಡ್ತೀವಿ, ಸಾಂಗ್ಸು, ಫೈಟು ಅಥವಾ ಹಿಂಗೆ ಇಂತಿಂಥದ್ದೇ ಸಮಯದಲ್ಲಿ ಇಂಥದ್ದು ಬರಬೇಕು ಅಂತ. ಅದನ್ನೆಲ್ಲ ತೆಗೆದು ಕಂಟೆಂಟ್ ಅನ್ನೋದು ಒಂದು ವಿಷಯ ಇಟ್ಟಾಗ ಯಾವತ್ತು ಇವತ್ತು ಸುಮಾರು ಸಿನಿಮಾಗಳು ಗೆದ್ದಿರೋದು ಕಂಟೆಂಟಿಂದ ಮಾತ್ರ. ಆ ಥರ ಒಂದು content oriented cinema with entertainment ಎಲ್ಲ ಬರ್ತಿರೋ ಸಿನಿಮಾ ಅಂದರೆ Pepe ಮೂವತ್ತನೇ ತಾರೀಕು ರಿಲೀಸ್ ಆಗ್ತಾಯಿದೆ. ನಾನು ಮತ್ತು ನನ್ನೆಲ್ಲ ಅಭಿಮಾನಿಗಳು ಮತ್ತು ಎಲ್ಲ ಪ್ರೀತಿಯ ಕನ್ನಡ ಕಲಾ ಅಭಿಮಾನಿಗಳಿಗೆ ಇನ್ನೊಂದು ಸರಿ ನಮ್ಮ Bheema ತಂಡದಿಂದ ಕೇಳ್ಕೊಳ್ಳೋದು, ದಯಮಾಡಿ ಮೂವತ್ತನೇ ತಾರೀಕು Pepe ಸಿನಿಮಾ ಮಿಸ್ ಮಾಡಬೇಡಿ, ನೋಡಿ. ನಾನು ನೋಡ್ತೀನಿ. ಆದಷ್ಟು ಜಲ್ದಿ ಆನ್ಲೈನ್ ಬುಕ್ಕಿಂಗ್ ಓಪನ್ ಆಗುತ್ತೆ, ರೆಡಿಯಾಗಿರಿ, ನಾನು ಬುಕ್ ಮಾಡ್ತೀನಿ. Thank you.
ಆಮೇಲೆ ಬಿ ನಿಮಗೆ ಫಸ್ಟ್ thank you, ಇದೊಂದು ಒಳ್ಳೆ ಸಪೋರ್ಟ್ ಮಾಡಿ ಈ ಇಂಟರ್ವ್ಯೂ ಮಾಡಿದ್ದಕ್ಕೆ ನಮಗೂ ತುಂಬ ಖುಷಿ ಆಯಿತು. ಎಲ್ಲ ಕಡೆ ಪ್ರಮೋಷನ್ ಮಾಡ್ತಿದ್ವಿ, ಒಳ್ಳೆ ಜಾಗಕ್ಕೆ ಕರೆಸಿ ಇಲ್ಲಿ ಪ್ರಮೋಷನ್ ಮಾಡ್ದಂಗೆ ಆಯಿತು, ಒಂದು ಚಿಕ್ಕ ಬ್ರೇಕ್ ಆದಂಗೂ ಆಯಿತು.
ಹೌದು,
ಸೊ ನಿಮಗೆ, ಮಾಸ್ತಿ ಅವ್ರಿಗೆ, ನವೀನ್ ಅವ್ರಿಗೆ ತುಂಬ thanks. ಸೇರಿ ಇದೊಂದು ವಿಡಿಯೋ ಮಾಡಿ ಮಾಡಿಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು. ಆಮೇಲೆ ಇನ್ನೊಂದೇನೆಂದರೆ ನಮ್ಮ ಕೊನೆ ಫೈಟು ನಮ್ಮ ಕುಂಬಳಕಾಯಿ ಕೂಡ ಇಲ್ಲೇ ಆಗಿದ್ದು, ಜೊತೆಗೆ ಇಂಟರ್ವ್ಯೂ ಕೂಡ ಇಲ್ಲೇ ಆಗ್ತಿದೆ.
ಓಕೆ.
ಸೊ ಅದೊಂದು ಕಂಪ್ಲೀಷನ್ ಥರ ಅನಿಸ್ತಿದೆ.
ಹಾಂ, ಅದು ನನಗೆ ಖುಷಿ ಅನ್ನಿಸ್ತು. ಇಲ್ಲೇ ಕ್ಲೈಮ್ಯಾಕ್ಸ್ ಶೂಟ್ ಆಗಿದ್ದು ಕೂಡ ನನ್ನ ಒನ್ ಆಫ್ my favourite ಜಾಗ ಇದು. ಸೊ ಹಂಗಾಗಿ ಗೊತ್ತಿಲ್ದಂಗೆ ಚೌಡೇಶ್ವರಿ ತಾಯಿ ದೇವಸ್ಥಾನದ ಮುಂದೆ ಬಂದ್ವಿ. ಆ ಅಮ್ಮ ಬಲವಾದ ಆಶೀರ್ವಾದ ಮಾಡಿ ಈ ಸಿನಿಮಾನ ಗಟ್ಟಿಯಾಗಿ ನಿಲ್ಲಿಸ್ಕೊಡ್ಲಿ. ಮತ್ತು ಈ ಕಂಪ್ಲೀಟ್ ಸಕಲೇಶ್ಪುರದ ಜನತೆಗೆ ಮತ್ತೆ thanks ಹೇಳ್ತಾ ನಮ್ಮ ಕಡೆಯಿಂದ ಈ ಕಾರ್ಯಕ್ರಮನ ಮುಗಿಸಲ್ಲ, ಸಕ್ಸಸ್ ಮೀಟಲ್ಲಿ ಮೀಟ್ ಆಗ್ತೀವಿ. Thank you.